ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, PROTEIN ಇದು ಬಹು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಅಂಶ. ಹಾಗಾಗಿ ಈ ಒಂದು PROTEINನ ಅಗತ್ಯಕ್ಕಿಂತಲೂ ಹೆಚ್ಚು ಸೇವನೆ ಮಾಡಿದ್ರೆ ಹಲವಾರು ದುಷ್ಪರಿಣಾಮಗಳಾಗ್ತದೆ. PROTEINನ ಅಗತ್ಯಕ್ಕಿಂತಲೂ ಹೆಚ್ಚು ಸೇವನೆ ಮಾಡಿದಾಗ ಅದು ಫ್ಯಾಟ್ ಆಗಿ ನಮ್ಮ ದೇಹದಲ್ಲಿ ಕನ್ವರ್ಟ್ ಆಗ್ತದೆ. ಕಿಡ್ನಿಗಳ ಮೇಲೆ ಪ್ರೆಷರ್, ಒತ್ತಡ ಬೀಳ್ತದೆ, ಹಲವಾರು ದುಷ್ಪರಿಣಾಮಗಳಾಗ್ತದೆ. ಈ PROTEIN ಅಂದ ತಕ್ಷಣ ಮೊಟ್ಟೆ, ಮಾಂಸಾಹಾರ ಸೇವನೆ ಮಾಡ್ತಾರೆ. ಆದರೆ ಇದರಲ್ಲಿ ನಾರಿನಂಶ ಇರೋದಿಲ್ಲ, ಫೈಬರ್ ಕಂಟೆಂಟ್ ಇರೋದಿಲ್ಲ. ಹಾಗಾಗಿ ಹಸಿರು ಸೊಪ್ಪು ತರಕಾರಿಗಳು, ನಾರಿನಂಶ ಇರ್ತಕ್ಕಂತಹ ತರಕಾರಿಗಳನ್ನ ಸೇವನೆ ಮಾಡೋದ್ರಿಂದ ಈ ಫೈಬರ್ ಕಂಟೆಂಟ್ ಸಿಗ್ತದೆ, ಆರೋಗ್ಯವನ್ನು ಕಾಪಾಡ್ಕೋಬಹುದು. ಇನ್ನು ಕೆಲವರು ಏನು ಮಾಡ್ತಾರೆ, ಕಾರ್ಬೋಹೈಡ್ರೇಟ್ಸ್ನ ಸೇವನೆ ಮಾಡೋದೇ ಇಲ್ಲ. ಓ, ಶುಗರ್ ಜಾಸ್ತಿ ಆಗ್ತದೆ ಅನ್ನೋ ಒಂದು ಮನೋಭಾವನೆಯಿಂದ ಕಾರ್ಬೋಹೈಡ್ರೇಟ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದೇ ಇಲ್ಲ, ಬರೀ PROTEIN ಸೇವನೆ ಮಾಡ್ತಿರ್ತಾರೆ. ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಸು ಅಗತ್ಯವಾಗಿ ಬೇಕಾಗ್ತದೆ, PROTEIN ಅಗತ್ಯವಾಗಿ ಬೇಕಾಗ್ತದೆ. ಆದರೆ ಕಾರ್ಬೋಹೈಡ್ರೇಟ್ ಸೇವನೆ ಮಾಡ್ದಲೇ ಇರೋದ್ರಿಂದ ಹಲವಾರು ತೊಂದರೆಗಳಾಗ್ತದೆ. ಕಾರ್ಬೋಹೈಡ್ರೇಟ್ ಸೇವನೆ ಮಾಡಿದ್ರೆ ನಮ್ಮ ದೇಹಕ್ಕೆ ಇಮ್ಮಿಡಿಯೇಟಾಗಿ ಎನರ್ಜಿ ಸಿಗ್ತದೆ, ಸುಸ್ತು ಕಡಿಮೆ ಆಗ್ತದೆ. ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ, ಮೆದುಳಿನ ಕಾರ್ಯಕ್ಷಮತೆಗೆ ಕಾರ್ಬೋಹೈಡ್ರೇಟ್ಸ್ ಅಗತ್ಯವಾಗಿ ಬೇಕಾಗ್ತದೆ. ಇನ್ನು PROTEIN ಡೈಜೆಷನ್ ಆಗಬೇಕಾದ್ರೆ ನೈಟ್ರೋಜನ್ ಅಂತ ಅಂಶ ಉತ್ಪತ್ತಿ ಆಗ್ತದೆ. ಈ ನೈಟ್ರೋಜನ್ ನಮ್ಮ ದೇಹದಿಂದ ಹೊರಗಡೆ ಹೋಗಬೇಕು ಅಂತಂದರೆ ನಾವು ಸಾಕಷ್ಟು ನೀರು ಕುಡಿಬೇಕಾಗ್ತದೆ. ಆದ್ದರಿಂದ PROTEIN ಆಹಾರಗಳನ್ನ ನೀವು ಸೇವನೆ ಮಾಡಬೇಕಾದ್ರೆ ಹೆಚ್ಚು ನೀರು ಕುಡಿಯೋದ್ರಿಂದ ಈ ನಿರ್ಜಲೀಕರಣ, ಡಿಹೈಡ್ರೇಷನ್ ಆಗೋದನ್ನು ತಪ್ಪಿಸ್ಬಹುದು. ಕೆಲವೊಬ್ರು ಏನು ಮಾಡ್ತಾರೆ, ಈ ಒಂದು ಜಿಮ್ಮಿಗೆ ಹೋಗ್ತಾ ಇರ್ತಾರೆ ಅಥವಾ ಬಾಡಿ ಬಿಲ್ಡಿಂಗ್ ಹೋಗ್ತಿರ್ತಾರೆ, ವ್ಯಾಯಾಮಕ್ಕೋ ಎಕ್ಸಸೈಸ್ಗೆ ಹೋಗ್ತಿರ್ತಾರೆ. ಅಲ್ಲಿ PROTEIN ಶೇಕು ಅಥವಾ ಎನರ್ಜಿ ಡ್ರಿಂಕ್ ಅಂತ ಕೊಡ್ತಾರೆ. ಅದನ್ನು ಹೇರಳ ಹೆಚ್ಚೆಚ್ಚು ಸೇವನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಹಲವಾರು ದುಷ್ಪರಿಣಾಮಗಳಾಗ್ತದೆ. ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಸಿಗ್ತಕ್ಕಂತಹ PROTEIN ಅಂತಂದರೆ ಮೊಟ್ಟೆ, ಮಾಂಸಾಹಾರ, ಕಾಳು ಬೇಳೆಗಳು, ಸೋಯಾ, ಡೈರಿ ಪ್ರಾಡಕ್ಟ್ಸ್ಗಳು, ಪನ್ನೀರ್, ಇವುಗಳಲ್ಲಿ ಸಿಗ್ತಕ್ಕಂತಹ PROTEIN ಅಂಶ ಹೆಚ್ಚಾಗಿ ಇರ್ತದೆ. ಆದರೆ ಈ ಒಂದು PROTEIN ಶೇಕ್ ಇರಬಹುದು ಅಥವಾ ಎನರ್ಜಿ ಡ್ರಿಂಕ್ಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಹಲವಾರು ದುಷ್ಪರಿಣಾಮಗಳಾಗ್ತದೆ. ಇದು ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಹೊರಗಡೆ ಹೋಗ್ತದೆ. ಯಾವ ಕ್ಯಾಲ್ಶಿಯಂ ಹೊರಗಡೆ ಹೋಗ್ತದೋ ಆ ಸಂದರ್ಭದಲ್ಲಿ ಮೂಳೆಗಳ ಸವೆತ, ಮೂಳೆಗಳು ಟೊಳ್ಳಾಗ್ತಕ್ಕಂತಹದ್ದು, ವೀಕ್ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತದೆ.
ಆದ್ದರಿಂದ ಈ ಪ್ರೋಟೀನ್ಯುಕ್ತ ಆಹಾರಗಳನ್ನ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ನಾವು ಸೇವನೆ ಮಾಡಬೇಕಾಗ್ತದೆ. ಇನ್ನು ಕೆಲವೊಬ್ಬರು ಮಾಂಸಾಹಾರನ ಅತಿಯಾಗಿ ಸೇವನೆ ಮಾಡ್ತಾರೆ. ಈ ಪ್ಯಾಕ್ಡ್ ಮಾಂಸ ಅಂದರೆ ಪ್ಯಾಕ್ ಆಗಿರ್ತಕ್ಕಂಥ ಮಾಂಸಾಹಾರಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಅದರಲ್ಲಿ ಸೋಡಿಯಂ ಜಾಸ್ತಿ ಇರ್ತದೆ ಹಾಗೂ ಇದು ಹೃದಯದ ಒಂದು ಕಾರ್ಯಕ್ಷಮತೆಯನ್ನು ಕುಗ್ಗಿಸ್ತದೆ ಹಾಗೂ ಹಲವಾರು ತೊಂದರೆಗಳಾಗುವ ಸಾಧ್ಯತೆಗಳಿರ್ತದೆ. ಹಾಗಾಗಿ PROTEIN ಅಂಶ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕು. ಆದರೆ ಅಗತ್ಯಕ್ಕಿಂತನೂ ಹೆಚ್ಚಾಗಿ ಯಾವುದೇ ಒಂದು ಆಹಾರ ತಿಂದಲೇ ಬರೀ PROTEIN ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನೇ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಹಲವಾರು ದುಷ್ಪರಿಣಾಮಗಳಾಗ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ PROTEIN ನಮ್ಮ ದೇಹಕ್ಕೆ ಎಷ್ಟು ಅಗತ್ಯವಾಗಿದೆ, ಅದನ್ನು ನಿಯಮಿತವಾಗಿ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.